ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ my little world ಕನ್ನಡಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಭಾರತೀಯರ ನೆಚ್ಚಿನ ಪಾನಿಪುರಿ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಭಾರತದಲ್ಲಿ ಅತ್ಯಂತ ಮೆಚ್ಚಿನ ಸ್ಟ್ರೀಟ್ ಫುಡ್ ಎಂದು ಹೆಸರು ಪಡೆದಿದ್ದು ಪಾನಿಪುರಿ. ಬೀದಿ ಬದಿಯಲ್ಲಿ ಸಿಗುವ ಈ ತಿಂಡಿಗೆ ಫಿದಾ ಆಗದವರೇ ಇಲ್ಲ. ಇದರ ಬಗ್ಗೆ ನೂರೆಂಟು ಮೀಮ್ಸ್ ಬಂದರೂ, ಟ್ರೋಲ್ ಆದರೂ ಕೂಡ ಭಾರತೀಯರು ಎಂದಿಗೂ ಕೂಡ ಪಾನಿಪುರಿಯನ್ನು ಬಿಟ್ಟುಕೊಟ್ಟಿಲ್ಲ. ಈ ಪಾನಿಪುರಿಯನ್ನು ಮಾರಿ ಕೋಟಿಗಟ್ಟಲೆ ಗಳಿಸಿದವರು, ಜಿ ಎಸ್ ಟಿಯಿಂದ ನೋಟಿಸ್ ಪಡೆದು ವ್ಯಾಪಾರಿಗಳು ಕೂಡ ಇದ್ದಾರೆ. ಪಾನಿಪುರಿ ನಮ್ಮ ದೇಶದಲ್ಲಿ ಇಷ್ಟೊಂದು ಪ್ರಸಿದ್ಧಿ ಪಡೆಯಲು ಕಾರಣದ ಅದರ ಸ್ವಾದ ಮತ್ತು ರುಚಿ. ತಿಂದಷ್ಟು ಇನ್ನಷ್ಟು ತಿನ್ನಬೇಕು ಎಂದು ಆಸೆ ಹುಟ್ಟಿಸುವ ರುಚಿ ಪಾನಿಪುರಿಯಲ್ಲಿದೆ. ಆದರೆ ನಿಮಗೆ ಗೊತ್ತಾ, ಪಾನಿಪುರಿ ಇಂದು ನಿನ್ನೆ ಈ ದೇಶಕ್ಕೆ ಪರಿಚಯವಾಗಿದ್ದಲ್ಲ. ಇದಕ್ಕೆ ಶತಮಾನಗಳ ಇತಿಹಾಸವಿದೆ. ಇದು ಮೂಲತಃ ಎಲ್ಲಿಂದ ಬಂದಿದ್ದು ಗೊತ್ತಾ? ಪಾನಿಪುರಿ ಬೇರೆ ಯಾವುದೇ ದೇಶದಿಂದಲೂ ಭಾರತಕ್ಕೆ ಬಂದ ತಿಂಡಿಯಲ್ಲ. ಇದು ಮೂಲತಃ ಭಾರತದ್ದೇ. ಇದನ್ನು ಭಾರತೀಯ ಅತ್ಯಂತ ಪ್ರಾಚೀನ ಆಹಾರಗಳಲ್ಲಿ ಪಾನಿಪುರಿ ಕೂಡ ಒಂದು. ಕ್ರಿಸ್ತಪೂರ್ವ ಆರುನೂರನೇ ಇಸ್ವಿಯಲ್ಲಿಯೇ ಇದು ಭಾರತೀಯರ ನೆಚ್ಚಿನ ತಿಂಡಿಯಾಗಿ ಪರಿಚಯಗೊಂಡಿದ್ದು, ಈ ತಲೆಮಾರಿನವರೆಗೂ ಅದರ ರುಚಿಯನ್ನು ಹಾಗೂ ಜನಪ್ರಿಯತೆಯನ್ನು ಕಾಪಾಡಿಕೊಂಡು ಬಂದಿದೆ. ಅಂದಿನ ಮಗಧ ಅಂದರೆ ಇಂದಿನ ಬಿಹಾರದಲ್ಲಿ ಪಾನಿಪುರಿ ಮೊದಲು ಪರಿಚಯವಾಗಿದ್ದು, ಅದು ಕೂಡ ಕ್ರಿಸ್ತಶಕ ಪೂರ್ವ ಆರುನೂರರ ಬೆಳಕಿಗೆ ಬಂತು. ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಈ ತಿಂಡಿಯನ್ನು ಪಾನಿಪುರಿ ಎಂದು ಕರೆದರೆ, ಉತ್ತರ ಭಾರತದಲ್ಲಿ ಇದನ್ನು ಗೋಲ್ಗಪ್ಪ ಎಂದು ಕರೆಯುತ್ತಾರೆ. ಆದರೆ ಪ್ರತಿಯೊಂದು ರಾಜ್ಯದಲ್ಲಿಯೂ ಕೂಡ ಪಾನಿಪುರಿ ಮಾಡುವ ವಿಧಾನ ಮತ್ತು ಸ್ವಾದ ಬೇರೆಯದ್ದೇ ಆಗಿರುತ್ತೆ. ಪಾನಿ ಬದಲಾದರೂ ಪೂರಿ ಮಾತ್ರ ಒಂದೇ ರೀತಿಯಲ್ಲಿ ಇರುತ್ತದೆ. ಖಾರ ಖಾರದ ನೀರಿನಲ್ಲಿ ಕ್ರಿಸ್ಪಿಯಾಗಿರುವ ಪೂರಿಯನ್ನು ಮುಳುಗಿಸಿ ತೆಗೆದು ತಟ್ಟೆಯ ಮೇಲೆ ಹಾಕುವ ವಿಧಾನವೇ ಒಂದು ವಿಶೇಷ. ಹೀಗೆ ಸ್ಪೈಸಿ ಟೇಸ್ಟಿ ಇರುವ ಈ ತಿಂಡಿಯನ್ನು ಎಷ್ಟು ತಿಂದರೂ ಕೂಡ ಸಮಾಧಾನ ಎನಿಸುವುದಿಲ್ಲ. ಕಾರಣ ಇದಕ್ಕೆ ಇದರದ್ದೇ ಆದ ಒಂದು ಟೇಸ್ಟ್ ಇದೆ. ಪಾನಿಪುರಿ ಮೊದಲು ಮನೆಗಳಲ್ಲಿ ಹಲವು ಸಂದರ್ಭಗಳಲ್ಲಿ ತಯಾರಿಸುವಂತಹ ತಿಂಡಿಯಾಗಿತ್ತು. ಆದರೆ ಇದು ಸ್ಟ್ರೀಟ್ ಫುಡ್ ಆಗಿ ಜನಪ್ರಿಯತೆ ಪಡೆದಿದ್ದು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಶತಮಾನದಲ್ಲಿ. ಬೀದಿ ಬೀ ಬದಿಯಲ್ಲಿ ವ್ಯಾಪಾರಿಗಳು ಪಾನಿಪುರಿಯ ಗೂಡಂಗಡಿಗಳನ್ನು ತೆರೆದು ಮಾರಲು ಶುರು ಮಾಡಿದ್ದು ಇದೇ ಕಾಲದಲ್ಲಿ. ಸದ್ಯ ಈಗ ಇದು ಭಾರತದಲ್ಲಿಯೇ ಅತ್ಯಂತ ಜನಪ್ರಿಯತೆ ಪಡೆದ ಸ್ಟ್ರೀಟ್ ಫುಡ್. ಆಧುನಿಕ ಕಾಲದಲ್ಲಿ ಇದನ್ನು ಮೊಟ್ಟ ಮೊದಲ ಬಾರಿಗೆ ತಯಾರಿಸಿದ್ದು ರಾಯಲ್ ಕಿಚನ್ ಎಂದು ಇಂದಿಗೂ ಕೂಡ ಹೇಳಲಾಗುತ್ತದೆ. ರಾಯಲ್ ಕಿಚನ್ನಲ್ಲಿ ತಯಾರಾದ ಈ ಒಂದು ತಿಂಡಿ ಈಗ ಬೀದಿ ಬದಿಯಲ್ಲಿ ಅತಿ ಹೆಚ್ಚು ವ್ಯಾಪಾರವಾಗುವ ತಿಂಡಿಯಾಗಿ ಬೆಳೆದು ನಿಂತ ಪರಿಯೇ ಅಚ್ಚರಿಯನ್ನು ಮೂಡಿಸುತ್ತಿದೆ. ಇದು ಒಂದು ಪಾನಿಪುರಿಯ ಇತಿಹಾಸವಾಗಿದೆ. ಇಷ್ಟು ನಿಮಗೆ ಇದರ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು ಸ್ನೇಹಿತರೆ.